Hello students, welcome back to Simple Biology. ಇವತ್ತಿನ ವಿಡಿಯೋದಲ್ಲಿ Animal Kingdom ಏನಿದೆ ಈ ಚಾಪ್ಟರ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ನಾವು ನೋಡ್ತಾ ಹೋಗೋಣ. ಈ ಚಾಪ್ಟರ್ನ ನಾವು ಇಂಪಾರ್ಟೆಂಟ್ ಕ್ವಶನ್ ನೋಡೋದಕ್ಕಿಂತ ಮುಂಚೆ ಈ ಚಾಪ್ಟರ್ಗೆ ಎಷ್ಟು ವೇಟೇಜ್ ಇದೆ ಅಂತ ಫಸ್ಟ್ ನೋಡ್ಕೊಬಿಡೋಣ. ಸೊ ಈ ತ ವೇಟೇಜ್ ನೋಡ್ಕೊಳ್ಳೋದ್ರಿಂದ ನಿಮಗೆ ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆಗಬೇಕು ಅಂತ ಒಂದು ಐಡಿಯಾ ಸಿಗುತ್ತೆ. ಸೊ ಹಾಗಾಗಿ ಫಸ್ಟ್ ನಾವು ವೇಟೇಜ್ನ ನೋಡೋಣ. ಕರ್ನಾಟಕ ಗವರ್ನಮೆಂಟಿಂದ ರಿಲೀಸ್ ಆಗಿರುವಂಥ ಬ್ಲೂ ಪ್ರಿಂಟ್ ಏನಿದೆ, ಇದರಲ್ಲಿ as per the blue print ನಮಗೆ ಎಷ್ಟು ವೇಟೇಜ್ ಇದೆ Animal Kingdom ಅಂತ ನೋಡೋಣ. ಚಾಪ್ಟರ್ ಫೋರ್ ಇಲ್ಲಿದೆ ಅಲ್ಲ, ಸೊ Animal Kingdom ಎಷ್ಟಿದೆ ವೇಟೇಜ್, ಮಾರ್ಕ್ಸ್ ಎಷ್ಟು ಕೊಟ್ಟಿದ್ದಾರೆ, nine marks. So nine marks ಅಲ್ಲಿ ಎಷ್ಟು ಮಾರ್ಕ್ಸ್ ಹೇಗೆ ಡಿವೈಡ್ ಆಗಿದೆ ಅಂದ್ರೆ ಎಂ ಸಿ ಕ್ಯೂಗೆ ಒನ್ ಮಾರ್ಕ್ ಹೋಗಿದೆ, ಮತ್ತೆ long answer type remember under ಅಲ್ಲಿ ಬರುತ್ತೆ. ರಿಮೆಂಬರ್ ಅಂಡರ್ ಅಲ್ಲಿ ಬರುತ್ತೆ ಅಂದ್ರೆ ಡೈರೆಕ್ಟ್ ಕ್ವಶನ್ಸ್ ಇರುತ್ತೆ, ಯಾವುದೇ ರೀತಿ ಅಪ್ಲಿಕೇಶನ್ ಆಗಲಿ ಹಾಟ್ಸ್ ಕ್ವಶನ್ ಆಗಲಿ ಇರೋದಿಲ್ಲ. ಮತ್ತೆ ಒಂದು ಶಾರ್ಟ್ ಕ್ವಶನ್ ಒಂದು ಇಲ್ಲಿ ನೀವು ಆನ್ಸರ್ ಮಾಡಬೇಕಾಗುತ್ತೆ, maybe three or two marks ಇರುತ್ತೆ. ಸೊ ಇದೆಲ್ಲಾನು ಟೋಟಲ್ ಮಾಡಿದಾಗ ನಿಮಗೆ nine marks. So comparatively next second highest ಅಂತಾನೆ ಹೇಳ್ಬೋದು ಇದನ್ನ. ಯಾಕೆಂತಂದ್ರೆ cell the unit of life highest weightage ಇದ್ರೆ ನೆಕ್ಸ್ಟ್ ಹೈಯೆಸ್ಟ್ ವೇಟೇಜ್ ಇರೋದು ಕೆಲವೊಂದು ಚಾಪ್ಟರ್ಗಳಿಗೆ, ಅದರಲ್ಲಿ ಇದು ಕೂಡ ಒಂದು Animal Kingdom. ಸೊ ಇದನ್ನ ನೆಗ್ಲೆಕ್ಟ್ ಮಾಡದೆ ನಾವು ಇದನ್ನ ನಾವು ಫೋಕಸ್ ಮಾಡಬೇಕಾಗುತ್ತೆ. ಸೊ ಈಗ ಏನೇನೆಲ್ಲ ನೀವು ಓದಬೇಕು, ಯಾವ ರೀತಿ ಓದ್ಕೋಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಜೊತೆಯಲ್ಲಿ ಟೆಕ್ಸ್ಟ್ ಬುಕ್ನ ಇಟ್ಕೊಂಡಿರಿ, ಹಾಗೆ ಪೆನ್ ಅಥವಾ ಪೆನ್ಸಿಲ್ನ ಇಟ್ಕೊಂಡಿರಿ. ನಾನು ಮಾರ್ಕ್ ಮಾಡಿಸ್ತಾ ಹೋಗ್ತೀನಿ, ಮಾರ್ಕ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ಟೆಕ್ಸ್ಟ್ ಬುಕ್ನ ಪಕ್ಕದಲ್ಲಿ ಇಟ್ಕೊಂಡಿದ್ದೀರಾ ಅಲ್ವಾ? ನೋಡಿ, ಈಗ ನಾನು ಟೆಕ್ಸ್ಟ್ ಬುಕ್ನ ತೋರಿಸ್ತಾ ನಿಮಗೆ ಯಾವುದನ್ನ ಫೋಕಸ್ ಮಾಡಬೇಕು ಅಂತ ಹೇಳ್ತಾ ಹೋಗ್ತೀನಿ, ಮಾರ್ಕ್ ಮಾಡ್ಕೊಳ್ಳಿ. ಇಲ್ಲಿ ಸ್ಟಾರ್ಟಿಂಗ್ ನಿಮಗೆ ಬೇಸಿಸ್ ಆಫ್ ಕ್ಲಾಸಿಫಿಕೇಶನ್ ಅಂಡರ್ ಅಲ್ಲಿ ನಿಮಗೆ ಕೆಲವೊಂದು ಬೇಸಿಸ್ ಯಾವ on the on what basis they are classifying ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಿಮಗೆ ಮೇನ್ ಆಗಿ ಕಲಿಬೇಕಾಗಿರೋದು ಎಲ್ಲದರದ್ದು ಡೆಫಿನೇಷನ್. ಲೆವೆಲ್ ಆಫ್ ಆರ್ಗನೈಸೇಷನ್ ಅಂದ್ರೆ ಏನು, ಯಾವ್ದೆಲ್ಲ ಟೈಪ್ಸ್ ಇದೆ, ಸೆಲ್ಯುಲಾರ್ ಇದೆ, ಟಿಶ್ಯೂ, ಮತ್ತೆ organ level, organ system level, ಇದನ್ನೆಲ್ಲ ನೀವು ಜಸ್ಟ್ ನೋಡ್ಕೊಳ್ಬೇಕು, ವಿತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಓಕೆ, ಸೊ ಇಲ್ಲಿ ಮೇನ್ ಆಗಿ ಡೆಫಿನೇಷನ್ಸ್ಗಳು ಮಾತ್ರ ನಿಮಗೆ ಬೇಕಾಗಿರೋದು. ನೆಕ್ಸ್ಟ್ ಇಲ್ಲಿ ನಿಮಗೆ two type of circulatory system ಕಾಣ್ತಿದ್ಯಾ, ಓಪನ್ ಟೈಪ್ ಮತ್ತೆ ಕ್ಲೋಸ್ ಟೈಪ್ ವಿತ್ ಎಕ್ಸಾಂಪಲ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನೀವು ಇದು ಎರಡನ್ನೂ ಏನು ಅಂತ ನೋಡ್ಕೊಳ್ಳಿ. ಸೊ ಇದೆಲ್ಲ ಏನೇನು ಹೇಳ್ತಿದ್ದೀನಿ ಅದನ್ನ ಮಾರ್ಕ್ ಮಾಡ್ಕೊಂಡು ಅದನ್ನ ಹಾಗೆ ಕಲ್ತ್ಕೊಂಡ್ರೆ ನಿಮ್ಗೆ ಈಸಿ ಆಗುತ್ತೆ. ಓಪನ್ ಟೈಪ್ ಅಂದ್ರೆ ಏನು, ಕ್ಲೋಸ್ ಟೈಪ್ ಏನು, ಅದನ್ನ ನೀವು ನೋಡ್ಕೊಂಡಿರಿ. ನೆಕ್ಸ್ಟ್ ಸಿಮ್ಮೆಟ್ರಿ. ಸಿಮ್ಮೆಟ್ರಿಯಲ್ಲಿ ಡೆಫಿನೇಷನ್ ಕಲ್ತ್ಕೊಳ್ಳಿ, ಸಿಮ್ಮೆಟ್ರಿ ಅಂದ್ರೆ ಏನು ಅಂತ. ಅದಾದ್ಮೇಲೆ ಅದಕ್ಕಿಂತ ಮೇನ್ ಆಗಿ ನಿಮಗೆ ಸಿಮ್ಮೆಟ್ರಿದ ಡೆಫಿನೇಷನ್ಗಿಂತ ಮೇನ್ ಆಗಿ ನೀವು ಯಾವ್ದನ್ನ ಕಲಿಬೇಕು ಅಂದ್ರೆ ಇಲ್ಲಿ ಮೂರು ಟೈಪ್ ಇದೆಯಲ್ಲ, ಇಲ್ಲಿ ಎಸಿಮೆಟ್ರಿ ಮತ್ತೆ ರೇಡಿಯಲ್ ಸಿಮೆಟ್ರಿ, ಬೈಲ್ಯಾಟ್ರಲ್ ಸಿಮೆಟ್ರಿ, ಇದ್ರದ್ದು ಡೆಫಿನೇಷನ್ ನೀವು ಕಲ್ತ್ಕೋಬೇಕು. ರೇಡಿಯಲ್ ಸಿಮೆಟ್ರಿ ಅಂದ್ರೆ ಏನು, ಬೈಲ್ಯಾಟ್ರಲ್ ಸಿಮೆಟ್ರಿ ಅಂದ್ರೆ ಏನು, ಅದ್ರ ಡೆಫಿನೇಷನ್ ಕಲ್ತ್ಕೊಳ್ಳಿ ವಿತ್ ಎಕ್ಸಾಂಪಲ್. ಸೊ ಇದನ್ನು ಕೂಡ ಟೂ ಮಾರ್ಕ್ಸ್ ಡಿಫ್ರೆನ್ಸ್ ಆಗಿ ಕೇಳ್ತಾರೆ, ವಿತ್ ಎಕ್ಸಾಂಪಲ್ ಕೇಳ್ತಾರೆ, ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಬಾಡಿ ವಾಲ್ಗೆ ಬಂದ್ರೆ ಡಿಪ್ಲೋಬ್ಲಾಸ್ಟಿಕ್ ಮತ್ತೆ ಟ್ರಿಪ್ಲೋಬ್ಲಾಸ್ಟಿಕ್ ಇದೆ, ಇದು ಕೂಡ ಡಿಫರೆನ್ಸ್ ಆಗಿ ಕೇಳ್ಬೋದು. What is diploblastic ಮತ್ತೆ what is triploblastic ಅಂತ ನೋಡ್ಕೊಂಡಿರಿ. ಟ್ರಿಪ್ಲೋಬ್ಲಾಸ್ಟಿಕ್ ಅಲ್ಲಿ ತ್ರೀ ಲೇಯರ್ಸ್ ಇರುತ್ತೆ, ಎಕ್ಟೋಡಮ್, ಎಂಡೋಡಮ್ ಮತ್ತೆ ಮಿಸೋಡಮ್ ಇರುತ್ತೆ. ಡಿಪ್ಲೋಬ್ಲಾಸ್ಟಿಕ್ ಅಲ್ಲಿ ಎರಡೇ ಇರುತ್ತೆ. ಸೊ ಅದು ಡಿಫ್ರೆನ್ಸ್ ನ ನೋಡ್ಕೊಂಡು ವಿತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಸೊ ಎಲ್ಲದಕ್ಕೂ ಇಲ್ಲಿ ಜಸ್ಟ್ ನಿಮಗೆ ಇನಿಷಿಯಲಿ ನಿಮಗೆ ಡೆಫಿನೇಷನ್ಗಳು, ಅದ್ರದ್ದು ಟೈಪ್, ಅದ್ರದ್ದು ಎಕ್ಸಾಂಪಲ್ ಇಷ್ಟು ನೋಡ್ಕೊಳ್ತಾ ಹೋದ್ರೆ ಸಾಕು. ಡಯಾಗ್ರಾಮ್ನ ಯೂಶಲಿ ಕೇಳಿಲ್ಲ, ಕೇಳಿದ್ರೆ ಒಂದು ಸುಮ್ಮನೆ ಒಂದು ಗ್ಲಾನ್ಸ್ ಮಾಡಿರಿ ಸಾಕು, ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ.
ನೆಕ್ಸ್ಟ್ ಸೀಲೋಮ್ಗೆ ಬರೋಣ. ಸೀಲೋಮಲ್ಲೂ ಕೂಡ what is coelom ಅಂತ ಕಲ್ತ್ಕೊಳ್ಳಿ. ಅದರಲ್ಲಿ ಟೈಪ್ಸ್ ಇದೆ, ಸಿಲೋಮೇಟ್ ಮತ್ತೆ ಸೂಡೋಸಿಲೋಮೇಟ್, ಎಸಿಲೋಮೇಟ್. ಇದು ಡೆಫಿನೇಷನ್ಸ್ಗಿಂತ ಇದ್ರದ್ದು ಎಕ್ಸಾಂಪಲ್ ಇದೆಯಲ್ಲ, ಅದು ಇಂಪಾರ್ಟೆಂಟ್. ಅದರಲ್ಲೂ ಸೂಡೋಸಿಲೋಮೇಟ್ ಅಲ್ಲಿ ಒನ್ ಓನ್ಲಿ ಒನ್ ಫೈಲಮ್ ಬರುತ್ತೆ, ಅದು ಯಾವ್ದಂದ್ರೆ ಆಸ್ಕೆಲ್ಮೆಂಥಸ್. ಅದನ್ನ ಸ್ವಲ್ಪ ರಿಪೀಟೆಡ್ ಆಗಿ ಎಂ ಸಿ ಕ್ಯೂ ಅಲ್ಲೋ ಅಥವಾ ಫಿಲ್ ಇನ್ the blanks ಅಲ್ಲೋ ಎಲ್ಲ ಒಂದ್ ಕಡೆ ಕೇಳ್ತಾರೆ. ಸೊ ಹಾಗಾಗಿ ಅದನ್ನ ನೀವು ಫೋಕಸ್ ಮಾಡಿ. ಮೇನ್ ಆಗಿ ಚಾಪ್ಟರ್ ಅಲ್ಲಿ ಎಲ್ಲಾ ಎಕ್ಸಾಂಪಲ್ಗಳೇನಿದೆಯಲ್ಲ ಇದನ್ನ ನೆನ್ಪಿಟ್ಕೊಳ್ಳೋದೇ ಮೇನ್ ಟಾಸ್ಕ್. ಸೊ ಅದನ್ನ ಹೇಗೆ ನೆನ್ಪಿಟ್ಕೊಳ್ಬೋದು, ಯಾವ ರೀತಿ ಕಲಿಬೋದು ಅಂತ ನಾನು ಆಲ್ರೆಡಿ ಒನ್ ಶಾರ್ಟ್ ವಿಡಿಯೋದಲ್ಲಿ ಮಾಡಿ ಹಾಕಿದ್ದೀನಿ. ಅದಿನ್ನು ನೀವು ನೋಡಿಲ್ಲ ಅಂದ್ರೆ ನೋಡ್ಕೊಳ್ಳಿ, ಅದು ನಿಮ್ಗೆ ರಿಯಲಿ ಹೆಲ್ಪ್ ಆಗುತ್ತೆ ಈ ಅನಿಮಲ್ ಕಿಂಗ್ಡಮ್ನ ಈ ಚಾಪ್ಟರ್ನ ಕಲಿಯೋದಕ್ಕೆ. ಯಾಕೆಂದ್ರೆ ಎಷ್ಟೋ ಜನ ಸ್ಟೂಡೆಂಟ್ಸ್ಗಳು ಏನ್ ಮಾಡ್ತಾರೆ, ಕಲ್ತಿರ್ತಾರೆ, ಕಲಿಯಲ್ಲ ಅಂತಲ್ಲ, ಕಲಿತಾರೆ, ಬಟ್ ಅವ್ರಿಗೆಲ್ಲ ಕನ್ಫ್ಯೂಸ್ ಆಗಿ ಒಂದಕ್ಕೊಂದು ಮಿಕ್ಸ್ ಆಗಿ ಏನೇನೋ ಆನ್ಸರ್ ರಾಂಗ್ ಬರ್ದ್ಬಿಡ್ತಾರೆ. ಆ ಥರ ನೀವು ಮಾಡಬಾರ್ದು ಅಂದ್ರೆ ಯಾವ ರೀತಿ ನೆನ್ಪಿಟ್ಕೊಳ್ಬೇಕು, ಏನನ್ನ ಕಲಿಬೇಕು, ಅದನ್ನ ನೀವು ಫೋಕಸ್ ಮಾಡಿದ್ರೆ definitely you can answer. Okay, next segmentation ಅನ್ನು ನೋಡೋಣ. ಈ ಸೆಗ್ಮೆಂಟೇಷನ್ ಅಂಡರ್ ಅಲ್ಲಿ ಮೆಟಾಮೆರಿಸಮ್ ಅಂತ ಏನಿದೆಯಲ್ಲ ಇದ್ರದ್ದು ಡೆಫಿನೇಷನ್ ನೀವು ನೋಡ್ಕೊಳ್ಬೇಕು. ಮೆಟಾಮೆರಿಸಮ್, what is metamerism ಅಂತ ನೋಡ್ಕೊಂಡ್ರೆ ಸಾಕು. ನೆಕ್ಸ್ಟ್ ನೋಟೋಕಾರ್ಡ್ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ, ಸುಮ್ಮನೆ ನೋಡ್ಕೊಂಡಿರಿ ಏನು ಅಂತ. ನೆಕ್ಸ್ಟ್ ಕ್ಲಾಸಿಫಿಕೇಶನ್ ಆಫ್ ಅನಿಮಲ್ಗೆ ಎಂಟರ್ ಆಗ್ತಿದೀವಲ್ಲ, ಇಲ್ಲಿ ಪ್ರತಿಯೊಂದು ಫೈಲಮ್ಗಳು ಕೂಡ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಎಲ್ಲಾ ಫೈಲಮ್ದು ಎಕ್ಸಾಂಪಲ್ಗಳನ್ನ ನೀವು ಕಲೀಲೇಬೇಕಾಗುತ್ತೆ. ಯಾಕೆಂದ್ರೆ ಎಷ್ಟೊಂದ್ಸಲ ನಾನು ನೋಡಿದ್ದೀನಿ ಪೇಪರ್ಸ್ಗಳೇ ಹೇಗೆ ಕೊಡ್ತಾರೆ ಅಂದ್ರೆ ಎಕ್ಸಾಂಪಲ್ನ ಕೊಟ್ಬಿಟ್ಟು ಯಾವ ಫೈಲಮ್ಗೆ it belong ಆಗಿರುತ್ತೆ ಅಂತ ಕೇಳ್ತಾರೆ. ಸೊ ಆವಾಗ ನೀವು ಒಂದೆರಡು ಎಕ್ಸಾಂಪಲ್ನ ಕಲ್ತಿದ್ರೆ ಅಲ್ಲಿ ಮೂರನೇದು ಯಾವ್ದೋ ಬಿಟ್ಟಿರ್ತೀರ, ಅದನ್ನೇ ಕೊಟ್ಬಿ ಕೊಡೋಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಎಕ್ಸಾಂಪಲ್ಗಳು ಎಲ್ಲಾನು ಕಲಿಬೇಕು ನೀವು, ಯಾವ್ದನ್ನೂ ಬಿಡೋ ಹಾಗಿಲ್ಲ. Common name as well as ಅದರದ್ದೊಂದು technical terms ಎಲ್ಲ ಇರುತ್ತಲ್ಲ, ಅದು ಕೂಡ ನೀವು ಕಲ್ತಿರ್ಬೇಕು. ಯಾಕಂದ್ರೆ ಯಾವ್ದು ಕೇಳ್ತಾರೆ ಹೇಳಲಿಕ್ಕಾಗಲ್ಲ. ಸೊ ಎಲ್ಲಾದ್ರದ್ದು ಎಕ್ಸಾಂಪಲ್ಗಳೆಲ್ಲ ಇದೆಯಲ್ಲ, ಇಲ್ಲಿ ನೋಡಿ ಲಾಸ್ಟಲ್ಲಿ ಎಕ್ಸಾಂಪಲ್ಗಳಿದೆ. ಪ್ರತಿಯೊಂದು ಫೈಲಮಲ್ಲೂ ಲಾಸ್ಟಲ್ಲಿ ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿದ್ದು ಕಾಮನ್ ನೇಮ್ ಮತ್ತೆ ಹಾಗೇನೆ ಅದರದ್ದು ಸೈಂಟಿಫಿಕ್ ನೇಮ್ಗಳೇನಿದೆ ಅದನ್ನು ಕೂಡ ನೀವು ನೋಡ್ಕೊಂಡಿರಿ. ಯಾಕೆಂದ್ರೆ ಅದನ್ನ ಕೊಟ್ಬಿಟ್ಟು ಯಾವ ಫೈಲಮ್ಗೆ ಬಿಲಾಂಗ್ ಆಗುತ್ತೆ ಅಂತ ಕೇಳ್ತಾರೆ, ಅದ್ ಅದನ್ನ ನೀವು ಫೋಕಸ್ ಮಾಡಬೇಕು. ಅದನ್ನ ಬಿಟ್ಟರೆ ಕಂಪ್ಲೀಟ್ ಎಲ್ಲಾ ಫೈಲಮ್ದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ ಯಾವ ರೀತಿ ನೀವು ಸಿಂಪಲ್ ಆಗಿ ನೆನ್ಪಿಟ್ಕೊಳ್ಬೋದು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ ಆ ವಿಡಿಯೋದಲ್ಲಿ, ಒನ್ ಶಾರ್ಟ್ ವಿಡಿಯೋದಲ್ಲಿ. ಅದನ್ನ ನೋಡ್ಕೊಂಡ್ರೆ ನಿಮಗೆ ಈಸಿಯಾಗಿ ಟೆನ್ ಪಾಯಿಂಟ್ಸ್ ಬರೆಯೋಷ್ಟು ನಾನು ಹೇಳ್ಕೊಟ್ಟಿದ್ದೀನಿ, ಅದನ್ನ ನೀವು ನೋಡ್ಕೊಳ್ಳಿ. ಅಕಸ್ಮಾತ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಸ್ ಕೇಳಿದ್ರೆ, ಸೊ ಮೇನ್ ಆಗಿ ಇಲ್ಲಿ ಏನ್ ಕೇಳ್ತಾರೆ, ಒಂದು ಫೈವ್ ಮಾರ್ಕ್ಸ್ಗೆ ಈ ತರ ಎಕ್ಸಾಂಪಲ್ ಕೊಟ್ಬಿಟ್ಟು ನಿಮ್ಗೆ ಬರೀರಿ ಫೈಲಮ್ನ ಅಂತ ಕೇಳ್ಬೋದು. ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಫೈಲಮ್ದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ ಕೇಳ್ಬೋದು. ಸೊ ಏನೇ ಕೇಳಿದ್ರು ಫೈ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ ಕೇಳಿದ್ರೆ ನೀವು ಹೇಗೆ ಕಲಿಬೇಕು ಅಂತ ನಾನು ಅದ್ರಲ್ಲಿ ಹಾಕಿದ್ದೀನಿ. ಎಕ್ಸಾಂಪಲ್ನ ಕೇಳಿದ್ರೆ ನೀವು ಕಂಪ್ಲೀಟ್ ಆಗಿ ಎಲ್ಲ ಎಕ್ಸಾಂಪಲ್ನು ನೀವು ಕಲ್ತಿರ್ಲೇಬೇಕಾಗುತ್ತೆ, ಅದಕ್ಕೇನೋ ಆಪ್ಷನ್ ಇಲ್ಲ. ನೀವು ಎಲ್ಲ ಫೈಲಮ್ದು ಏನಾದ್ರೂ ಒಂದು ಟ್ರಿಕ್ ಇಟ್ಕೊಂಡು ಎಲ್ಲಾ ಫೈಲಮ್ದು ಎಕ್ಸಾಂಪಲ್ಗಳನ್ನ ಕಲ್ತ್ಕೊಂಡಿರಿ, ಓಕೆನಾ. ನೆಕ್ಸ್ಟ್ ಅದನ್ನ ಬಿಟ್ಟರೆ ಇನ್ನೇನು ಕೇಳ್ತಾರೆ ಅಂದ್ರೆ, ಕೆಲವೊಂದು ಫೈಲಮ್ಗಳಲ್ಲಿ ಸ್ವಲ್ಪ ಒಂದು ಇಂಪಾರ್ಟೆಂಟ್ ಫೀಚರ್ಗಳಿದೆ. ಪ್ರತಿಯೊಂದು ಫೈಲಮಲ್ಲೂ ಒಂದೊಂದು ಇಂಪಾರ್ಟೆಂಟ್ ಫೀಚರ್ಗಳಿದೆ. ಅದನ್ನ ನಾನು ಫಸ್ಟಿಂದಾನೇ ತೋರಿಸ್ಬಿಡ್ತೀನಿ ಒಂದೊಂದ್ಸಲಿ.
ಸೊ ನೋಡಿ ಇಲ್ಲಿ ಪೋರಿಫೆರಾದ ಸ್ಪೆಷಲ್ ಫೀಚರ್ಸ್ಗಳೇನು ಅಂತಂದ್ರೆ ಕೆಲವೊಂದು ಇದಕ್ಕೆ ಮಾತ್ರ ಸೇರುವಂತ ಕೆಲವೊಂದು ಕ್ಯಾರೆಕ್ಟರ್ಗಳಿದೆ. ಏನಂತಂದ್ರೆ ಪ್ರೆಸೆನ್ಸ್ ಆಫ್ ಪೋರ್ಸ್ ಇರ್ಬೋದು ಆನ್ the body, ಅದ್ ಬಿಟ್ರೆ ಕೊನೋಸೈಟ್ಸ್ ಇರುವಂತದ್ದು, ಸ್ಪಾಂಜೋಸೀಲ್ ಇರುವಂತದ್ದು, ಆಸ್ಕ್ಯುಲಮ್ ಇರೋದು, ಇದೆಲ್ಲ ಏನಿದೆ ಇದೆಲ್ಲ ಹೈಲೈಟ್ ಆಗಿರುವಂತ ವರ್ಡ್ಗಳು. ಪ್ರತಿಯೊಂದು ಫೈಲಮ್ ಅಲ್ಲೂ ಯಾವುದೋ ಒಂದು ವರ್ಡ್ಗಳು ಹೈಲೈಟ್ ಆಗಿರುತ್ತೆ, ನೀವು ಅದನ್ನ ಅಬ್ಸರ್ವ್ ಮಾಡಬೇಕು. ಈ ಹೈಲೈಟ್ ಆಗಿರೋಂಥ ವರ್ಡ್ಗಳು ಏನು ಅಂತ ನೀವು ಅದನ್ನ ತಿಳ್ಕೊಂಡಿರ್ಬೇಕು. ಯಾಕೆಂದ್ರೆ ಇದ್ರ ಬೇಸ್ ಮೇಲೂ ಕೂಡ ಕ್ವಶನ್ಸ್ ಬರುತ್ತೆ. ಓಕೆನಾ? ಸೊ ಇದನ್ನು ನೀವು ಮರಿಬೇಡಿ. ಪ್ರತಿಯೊಂದು ಫೈಲಮ್ದು ಒಂದು ಸ್ಪೆಷಲ್ ಫೀಚರ್ ಇರುತ್ತೆ, ಅದನ್ನ ನೀವು ನೋಡ್ಕೊಂಡಿರಿ. ನೋಡಿ ಈ ಫೈಲಮ್ ಅಲ್ಲಿ ಸೆಕೆಂಡ್ ಫೈಲಮ್ ಅಲ್ಲಿ ನಿಮ್ಗೆ ಏನ್ ಕಾಣ್ತಾ ಇದೆ ಹೈಲೈಟೆಡ್ ವರ್ಡ್, ಒಂದು ಹೈಪೋಸ್ಟೋಮ್ದು ಒಂದು ಹೈಲೈಟೆಡ್ ವರ್ಡ್ ಕಾಣಿಸ್ತಾ ಇದೆ, ಮತ್ತೆ ಪಾಲಿಪ್ ಮತ್ತೆ ಮೆಡ್ಯೂಸಾ. ಪಾಲಿಪ್ ಮೆಡ್ಯೂಸಾ ಅನ್ನೋದು ಎರಡು ಬಾಡಿ ಫಾರ್ಮ್ಗಳು. ಇದು ಈ ಕ್ವಶನ್ಸ್ ನ ಕೇಳ್ತಿರ್ತಾರೆ ಟೂ ಮಾರ್ಕ್ಸ್ಗೆ. What are the two body forms of Cnidaria ಅಥವಾ ಸಿಲೆಂಟ್ರೇಟಾ ಅಂತ ಕೇಳ್ತಾರೆ. ಸೊ ಆಗ ನಿಮ್ಗೆ ಇದು ಗೊತ್ತಿರಬೇಕು ಪಾಲಿಪ್ ಅಂಡ್ ಮೆಡ್ಯೂಸಾ ಅಂತ. ಸೊ ಅದಕ್ಕೆ ಎಕ್ಸಾಂಪಲ್ಗಳನ್ನ ನೀವು ಕಲ್ತ್ಕೊಂಡಿರಿ. ನೆಕ್ಸ್ಟ್ ಅದನ್ನ ಬಿಟ್ರೆ ಈಗ ನೆಕ್ಸ್ಟ್ ಟೀನೋಫೋರಾದಲ್ಲೂ ಕೂಡ ನೀವು ಇಲ್ಲಿ ನೋಡ್ಬೋದು ಸ್ಪೆಷಲ್ ಫೀಚರ್ಸ್ ಏನಿದೆ ಅಂತ. ನೋಡಿ ಇಲ್ಲಿ ಕಾಂಪ್ಲೇಟ್ಸ್ ಇದೆ, ಮತ್ತೆ ಬಯೋಲುಮಿನೆಸೆನ್ಸ್ ಕ್ಯಾರೆಕ್ಟರ್ ಇದೆ. ಇದನ್ನ ಏನಂತ ಕರೀತಾರೆ? ಸಿ ವಾಲ್ನಟ್ ಅಂತಾನು ಕರೀತಾರೆ. ಸಿ ವಾಲ್ನಟ್ ಅಥವಾ ಕೋಮ್ ಜೆಲ್ಲೀಸ್ ಅಂತಾನು ಕೂಡ ಇದು ಕರೀತಾರೆ. ಸೊ ಹೈಲೈಟೆಡ್ ವರ್ಡ್ಸ್ ಏನ್ ನಿಮ್ಗೆ ಹೈಲೈಟೆಡ್ ಏನ್ ಕಾಣ್ತಿದೆ ಅದನ್ನೆಲ್ಲ ಕಲ್ತ್ಕೊಳ್ಳಿ. ನೆಕ್ಸ್ಟ್ ಪ್ಲಾಟ್ಫಾರ್ಮ್ ಅಥವಾ ಪ್ಲಾಟಿಹೆಲ್ಮಿಂಥಸ್ಗೆ ಬಂದ್ರೆ ಇಲ್ಲಿ ಮೇನ್ ಆಗಿ ಇಲ್ಲಿ ಹೈಲೈಟ್ ಆಗಿಲ್ಲ ಅದು, ಬಟ್ ಹೈಲೈಟ್ ಆಗಿಲ್ಲ ಅಂದ್ರೂ ಕೂಡ ಪರವಾಗಿಲ್ಲ. ನಾನು ಇಲ್ಲಿ ಮೇನ್ ಆಗಿ ನೀವು ಏನ್ ಕಲಿಬೇಕು ಅಂತಂದ್ರೆ ನೋಡಿ ಇಲ್ಲಿ ಫ್ಲೇಮ್ ಸೆಲ್ಸ್ ಕಾಣ್ತಿದ್ಯಾ? ಈ ಫ್ಲೇಮ್ ಸೆಲ್ಸ್ ನ ಕೆಲವೊಂದ್ಸಲಿ ಕೇಳ್ತಾರೆ, what are flame cells ಅಂತ ಕೇಳ್ಬೋದು, ಅಥವಾ what is excretory organ of the Platyhelminthes ಅಂತ ಕೇಳ್ಬೋದು. ಸೊ ಇಲ್ಲಿ ಹೈಲೈಟ್ ಆಗಿಲ್ಲ, ಬಟ್ ಇದನ್ನ ನೀವು ಕಲ್ತ್ಕೊಂಡಿರಿ, ಫ್ಲೇಮ್ ಸೆಲ್ ಬಗ್ಗೆ ಸ್ವಲ್ಪ ನೋಡ್ಕೊಂಡಿರಿ. ನೆಕ್ಸ್ಟ್ ಆಸ್ಕೆಲ್ಮೆಂಥಸ್ಗೆ ಬಂದ್ರೆ ಇಲ್ಲೂ ಕೂಡ ಅಷ್ಟೇನು ನಿಮ್ಗೆ ಏನು ಹೈಲೈಟೆಡ್ ವರ್ಡ್ಸ್ ಕಾಣ್ತಾ ಇಲ್ಲ, ಬಟ್ ಒಂದು ನೀವು ಇಲ್ಲಿ ನೋಡಿ ಡಯೋಷಿಯಸ್. ಸೊ ಇಲ್ಲಿರುವಂತ ಆರ್ಗಾನಿಸಮ್ಸ್ ಏನು ಡಯೋಷಿಯಸ್ ಆಗಿರುತ್ತೆ, ಇದನ್ನ ನೀವು ನೋಡ್ಕೊಂಡಿರಿ ಸಾಕು, ಬೇರೆ ಏನ್ ಬೇಡ. ಮತ್ತೆ ಇನ್ನೊಂದು ನಾನು ಏನ್ ಹೇಳಿದ್ದೆ, ಸೀಲೋಮ್ ಹೇಳುವಾಗ ಹೇಳಿದ್ದೆ ಅಲ್ವಾ, ಇದು pseudocoelomate, Aschelminthes are pseudocoelomate. ಇದು ಮಾತ್ರ, ಇದು ಒಂದೇ ಫೈಲಮ್ ಮಾತ್ರ ಸೂಡೋಸಿಲೋಮೇಟ್. ಸೊ ಇದನ್ನ ಸ್ವಲ್ಪ ಸ್ಟ್ರೆಸ್ ಮಾಡಿ ಅವರು ಕೆಲವೊಂದು ಕ್ವಶನ್ಸ್ ನ ಫ್ರೇಮ್ ಮಾಡ್ಬೋದು. ಸೊ ಇದು ನಿಮ್ ನಿಮ್ಗೆ ನೆನಪಿರ್ಲಿ. ನೆಕ್ಸ್ಟ್ ಅನಿಲಿಡಾಗೆ ಬಂದ್ರೆ ಅನಿಲಿಡಾಗೆ ಮಾತ್ರ ಸೆಗ್ಮೆಂಟ್ಸ್ಗಳು ಕ್ಲಿಯರ್ ಆಗಿ ಕಾಣುವಂಥದ್ದು. So they have the metamerism, clear metamerism ಕಾಣೋದೆ ಈ ಅನಿಲಿಡಾದಲ್ಲಿ. ಮತ್ತೆ ಇದರಲ್ಲಿ ಪ್ಯಾರಾಪೋಡಿಯಾ ಬಗ್ಗೆ ಹೈಲೈಟ್ ಮಾಡಿದ್ದಾರೆ, ನೆಫ್ರಿಡಿಯಾ ಬಗ್ಗೆ ಹೈಲೈಟ್ ಮಾಡಿದ್ದಾರೆ. So nephridia is a excretory organ, ಅದನ್ನು ನೀವು ಮರೀದೇನೆ ಕಲ್ತ್ಕೊಳ್ಳಿ. ಸೊ ಈ ತರ ಸ್ವಲ್ಪ ಹೈಲೈಟೆಡ್ ವರ್ಡ್ಗಳನ್ನ ನೀವು ನೋಡ್ಕೊಂಡ್ರೆ ಸಾಕು. Next Arthropoda, phylum Arthropoda is the largest phylum, ಇದು ನೆನಪಿರ್ಲಿ. ಮತ್ತೆ ಇದರಲ್ಲಿ ಬಾಡಿ ತ್ರೀ ಪಾರ್ಟ್ ಆಗಿ ಡಿವೈಡ್ ಆಗಿರುತ್ತೆ, ಹೆಡ್, ಥೊರಾಕ್ಸ್ ಅಂಡ್ ಅಬ್ಡಮನ್. ಮತ್ತೆ ಇದರಲ್ಲಿ ಜಾಯಿಂಟೆಡ್ ಅಪೆಂಡೇಜಸ್ ಇರುತ್ತೆ, ಮಾಲ್ಫಿಜಿಯನ್ ಟ್ಯೂಬ್ಯೂಲ್ಸ್ ಎಕ್ಸ್ಕ್ರಿಟರಿ ಆರ್ಗನ್ ಆಗಿರುತ್ತೆ. ಸೊ ಇದೆಲ್ಲ ಹೈಲೈಟೆಡ್ ವರ್ಡ್ಸ್ಗಳನ್ನ ನೀವು ನೋಡ್ಕೊಂಡಿರಿ. ಅದನ್ನ ಬಿಟ್ಟು ನಿಮಗೆ ಆರ್ಥ್ರೋಪೋಡಾದಲ್ಲಿ ಎಕ್ಸಾಂಪಲ್ಗಳೇನು ಆಲ್ರೆಡಿ ಹೇಳಿದಿನಲ್ವಾ, ಅದನ್ನ ನೀವು ನೋಡ್ಕೊಳ್ಬೇಕಾಗುತ್ತೆ. ಅದು ಬಿಟ್ಟರೆ ನಿಮಗೆ ರೆಸ್ಪಿರೇಟರಿ ಆರ್ಗನ್ಸ್ಗಳಿದೆಯಲ್ಲ ಇಲ್ಲಿ, ಬುಕ್ ಗಿಲ್ಸ್, ಬುಕ್ ಲಂಗ್ಸ್, ಇದನ್ನ ಕೆಲವೊಂದ್ಸಲಿ ಕೇಳಿದ್ದಾರೆ. ಸೊ ಇದನ್ನು ಸ್ವಲ್ಪ ನೋಡ್ಕೊಂಡಿರಿ ಏನು ಅಂತ. ನೆಕ್ಸ್ಟ್ ಫೈಲಮ್ ಮೊಲಸ್ಕಾ. ಮೊಲಸ್ಕಾದಲ್ಲಿ ಇಲ್ಲಿ ನಮಗೆ ಮೇನ್ ಆಗಿ ರ್ಯಾಡುಲಾ ಬಗ್ಗೆ ತಿಳ್ಕೊಬೇಕು. ಸೊ ಮೊಲಸ್ಕಾ ಏನಾದ್ರು ಚೂಸ್ ಮಾಡಿದ್ರೆ ಅವರು ಸ್ವಲ್ಪ ರ್ಯಾಡುಲಾ ಬಗ್ಗೆನೇ ಕೇಳ್ತಾರೆ, ಸೊ ಅದ್ರ ಗೊತ್ತಿರಲಿ. ಮತ್ತೆ ಹೈಲೈಟೆಡ್ ವರ್ಡ್ ಏನಿದೆ ಅದು ಸ್ವಲ್ಪ ನೋಡ್ಕೊಳ್ಳಿ ಅಷ್ಟೇ.
Next coming to Echinodermata, ಇದರಲ್ಲಿ ವಾಟರ್ ವ್ಯಾಸ್ಕ್ಯುಲರ್ ಸಿಸ್ಟಮ್ ಏನು ಕಾಣ್ತಿದೆಯಲ್ಲ ಇದು ಇಂಪಾರ್ಟೆಂಟ್. ಇಲ್ಲಿರುವಂಥ ವಾಟರ್ ವ್ಯಾಸ್ಕ್ಯುಲರ್ ಸಿಸ್ಟಮ್ ಮತ್ತೆ ಫಸ್ಟ್ ಪೋರಿಫೆರಾದಲ್ಲಿ ನೋಡಿದ್ರಲ್ಲ, ಅಲ್ಲಿ ನಿಮ್ಗೆ ಏನು ಕಾಣಿಸುತ್ತೆ, ವಾಟರ್ ಕೆನಾಲ್ ಸಿಸ್ಟಮ್ ಇದೆಯಲ್ಲ, ಅದಕ್ಕೂ ಇದಕ್ಕೂ ಕಂಪ್ಯಾರಿಸನ್ ಕೇಳ್ತಾರೆ. ಓಕೆ, ಅಲ್ಲಿ ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸ್ ಅಂತ, ವಾಟರ್ ವ್ಯಾಸ್ಕ್ಯುಲರ್ ಸಿಸ್ಟಮ್ ಇಲ್ಲಿರೋದು ವಾಟರ್ ವ್ಯಾಸ್ಕ್ಯುಲರ್ ಸಿಸ್ಟಮ್, ಅದರಲ್ಲಿ ಬರೋದು ವಾಟರ್ ಕೆನಾಲ್ ಸಿಸ್ಟಮ್. ಕೆನಾಲ್ ಸಿಸ್ಟಮ್ಗೂ ವ್ಯಾಸ್ಕ್ಯುಲರ್ ಸಿಸ್ಟಮ್ಗೂ ಜಸ್ಟ್ ಸ್ಲೈಟ್ ಒಂದೆರಡು ಪಾಯಿಂಟ್ಸ್ ಮಾತ್ರ ಡಿಫ್ರೆನ್ಸ್ ಇರುತ್ತೆ, ಉಳಿದಿದ್ದೆಲ್ಲ ಆಲ್ಮೋಸ್ಟ್ ಸೇಮ್ ಇರುತ್ತೆ. ಸೊ ಆ ಡಿಫ್ರೆನ್ಸ್ನ ನೀವು ನೋಡ್ಕೊಂಡಿದ್ರೆ ಹೆಲ್ಪ್ ಆಗುತ್ತೆ. ಓಕೆ, ಸೊ ಅದೇನು ಅಂತ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ಫೈಲಮ್ ಹೆಮಿಕಾರ್ಡೇಟಾ, ಇದರಲ್ಲೂ ಅಷ್ಟೇನು ಕ್ವಶನ್ಸ್ ಕೇಳಲ್ಲ, ಯೂಶಲಿ ಕೇಳಲ್ಲ. ಸೊ ಜಸ್ಟ್ ಹಾಗೆ ಒಂದು ಗ್ಲಾನ್ಸ್ ನೋಡ್ಕೊಂಡಿದ್ರೆ ಸಾಕು. ಕಮಿಂಗ್ ಟು the Chordata, ಕಾರ್ಡೇಟಾದಲ್ಲಿ ನಿಮಗೆ ಏನು ಕೇಳ್ಬೋದು ಅಂತಂದ್ರೆ ಇಲ್ಲಿ ಒಂದು ಮೇನ್ ಆಗಿ ಬೇಸ್ಡ್ ಆನ್ ತ್ರೀ ಫೀಚರ್ಸ್ ಇಲ್ಲೇನಿದೆ ಕಾರ್ಡೇಟಾನ ಕ್ಲಾಸಿಫೈ ಮಾಡಿರ್ತಾರಲ್ಲ, ಅದನ್ನ ನೋಡ್ಕೊಳ್ಳಿ. Presence of notochord, dorsal hollow nerve cord second one, ಮತ್ತೆ third one paired pharyngeal gill slits. ಈ ಮೂರು ಏನಿದೆ ಇದು ಮೂರು ಪಾಯಿಂಟ್ಸ್ನ ನೀವು ಫಂಡಮೆಂಟಲ್ ಕ್ಯಾರೆಕ್ಟರ್ಸ್ಗೆ ಬರೀಬೇಕಾಗುತ್ತೆ. ಇದನ್ನ ನೀವು ನೋಡ್ಕೊಳ್ಬೇಕು. ಅದನ್ನ ಬಿಟ್ಟರೆ ಉಳಿದಾಗೆ ಜನರಲ್ ಕ್ಯಾರೆಕ್ಟರ್ಸ್ ನಾನು ಹೇಳ್ದೆ ಅಲ್ಲ, ಎಲ್ಲ ಫೈಲಮ್ದು ಸೇರಿ ಜನರಲ್ ಕ್ಯಾರೆಕ್ಟರ್ ಹೇಗೆ ಬರಬೇಕು ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಅಂತ, ಅದನ್ನ ನೋಡ್ಕೊಂಡ್ರೆ ನೀವು ಯಾವುದೇ ಫೈಲಮ್ದಾಗಲಿ ಜನರಲ್ ಕ್ಯಾರೆಕ್ಟರ್ ಈಸಿಯಾಗಿ ಬರೀಬೋದು. ಅದನ್ನ ಬಿಟ್ಟು ನಾನೀಗ ನಾನು ಹೇಳ್ತಾ ಇರೋದು. Next coming to the difference between chordate and non chordate. ಇಲ್ಲಿ ನಿಮಗೆ ಟೇಬಲ್ ಕಾಣ್ತಾ ಇದೆ, difference between chordate and non chordate. ಈ ಡಿಫ್ರೆನ್ಸಸ್ನ ನೋಡ್ಕೊಂಡು ಕಲ್ತ್ಕೊಳ್ಳಿ. ಇದನ್ನ ಟೂ ಅಥವಾ ತ್ರೀ ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ನೆಕ್ಸ್ಟ್ ಅಂಡರ್ ಕಾರ್ಡೇಟಾದಲ್ಲಿ ಇನ್ನೇನು ಬರುತ್ತೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಕಾಂಡ್ರಿಚ್ ಥೈಸ್ ಮತ್ತೆ ಆಸ್ಟ್ರಿಚ್ ಥೈಸ್. ಸೊ ಈ ಆಸ್ಟ್ರಿಚ್ ಥೈಸ್ ಮತ್ತೆ ಕಾಂಡ್ರಿಚ್ ಥೈಸ್ದು ಡಿಫ್ರೆನ್ಸಸ್ನ ಕೇಳ್ತಿರ್ತಾರೆ. ಡಿಫ್ರೆನ್ಸಸ್ನ ನೀವು ನೋಟ್ ಮಾಡಿಕೊಂಡು ಒಂದು ಫೈವ್ ಡಿಫ್ರೆನ್ಸ್ನ ಕಲ್ತಿರಿ, ಯಾಕೆಂದ್ರೆ ಫೈವ್ ಮಾರ್ಕ್ಸ್ಗೆ ಕೇಳುವಂಥ ಚಾನ್ಸಸ್ ಇರುತ್ತೆ. ಹಾಗೆ ಇಲ್ಲಿ ಪಾಯ್ಕಿಲೋಥರ್ಮ್ಸ್ ಅಂದ್ರೆ ಏನು ಮತ್ತೆ ಹೋಮಿಯೋಥರ್ಮ್ಸ್ ಅಂದ್ರೆ ಏನು ಅಂತ ಕೂಡ ಕೊಟ್ಟಿದ್ದಾರೆ, ಅದನ್ನು ನೀವು ನೋಡ್ಕೊಂಡಿರಿ. ಎಕ್ಸಾಂಪಲ್ ವಿತ್ ಎಕ್ಸಾಂಪಲ್ ನೋಡ್ಕೊಳ್ಳಿ. ಪಾಯ್ಕಿಲೋಥರ್ಮ್ ಅಂದ್ರೇನು ಮತ್ತೆ ಹೋಮಿಯೋಥರ್ಮ್ ಅಂದ್ರೇನು ಅಂತ ನೋಡ್ಕೊಂಡಿರಿ. Next Amphibia, coming to the class Amphibia. ಆಂಫಿಬಿಯಾದು general characters ಕೇಳ್ಬೋದು, ಆಯ್ತಾ. ಅದು ಬಿಟ್ಟರೆ ಏನು ಕೇಳ್ತಾರೆ ಅಂತಂದ್ರೆ ಇಲ್ಲಿ ಹೈಲೈಟೆಡ್ ವರ್ಡ್ಸ್ ಏನಿದೆಯಲ್ಲ ಎಲ್ಲಾದ್ರಲ್ಲೂ ಮೇನ್ ಆಗಿ ಸ್ವಲ್ಪ ಹೈಲೈಟೆಡ್ ವರ್ಡ್ಗಳನ್ನ ನೋಡ್ಕೊಂಡಿದ್ರೆ ಸಾಕು. ಕ್ಲೋಯಕ ಏನು ಅಂತ ಕೇಳ್ಬೋದು, ಟಿಂಫ್ಯಾನಮ್ ಏನು ಅಂತ ಕೇಳ್ಬೋದು, ಫಂಕ್ಷನ್ ಏನು ಅಂತ ಕೇಳ್ಬೋದು, ಕ್ಲೋಯಕದ ಫಂಕ್ಷನ್ ಅಥವಾ ಟಿಂಫ್ಯಾನಮ್ ಫಂಕ್ಷನ್ ಕೇಳ್ಬೋದು, ಅದನ್ನ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ರೆಪ್ಟಿಲಿಯಾ ಕೂಡ, ರೆಪ್ಟಿಲಿಯಾದಲ್ಲಿ ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ ನೋಡ್ಕೊಳ್ಳಿ ವಿತ್ ಎಕ್ಸಾಂಪಲ್. ಏವ್ಸ್ ಅಲ್ಲಿ ಮೇನ್ ಆಗಿ ಮೆಜಾರಿಟಿ ಟೈಮ್ ಈ ಏವ್ಸ್ ಇಂದ ಕ್ವಶನ್ಸ್ ಕೇಳ್ತಾರೆ. ಏನಪ್ಪಾ ಅಂತಂದ್ರೆ ಏವ್ಸ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ ಕೇಳ್ಬೋದು, ಅಥವಾ ಮಾಡಿಫಿಕೇಶನ್ ಫಾರ್ ಫ್ಲೈಟ್. ಈ ಕೆಲವೊಂದು ಮಾಡಿಫಿಕೇಶನ್ಸ್ ಆಗಿದೆ ಬರ್ಡ್ಸ್ ಅಲ್ಲಿ ಫಾರ್ ಫ್ಲೈಟ್, ಆ ಮಾಡಿಫಿಕೇಶನ್ಸ್ಗಳು ಏನೇನು ಅಂತ ಲಿಸ್ಟ್ ಮಾಡಿ ಅಂತ ಒಂದು ತ್ರೀ ಮಾರ್ಕ್ಸ್ ಕೇಳ್ಬೋದು. ಸೊ ತ್ರೀ ಮಾರ್ಕ್ಸ್ಗೆ ಎಷ್ಟು ಒಂದು ತ್ರೀ ಪಾಯಿಂಟ್ಸ್ ಬರ್ತಾರೆ ಸಾಕು. ಆ ತ್ರೀ ಪಾಯಿಂಟ್ಸ್ನ ನೀವು ಕಲ್ತ್ಕೊಳ್ಳಿ. ಬೇಕಿದ್ರೆ ನೀವು ಸೇಮ್ ಪಾಯಿಂಟ್ಸ್ನ ಏನು ಮಾಡಿಫಿಕೇಶನ್ಗೆ ಏನು ಕಲ್ತಿರ್ತೀರಲ್ಲ ಅದನ್ನೇ ಕ್ಯಾರೆಕ್ಟರಿಸ್ಟಿಕ್ಸ್ಗೆ ಬರೆದ್ರೂ ನಡೆಯುತ್ತೆ, ತಪ್ಪೇನಿಲ್ಲ. ಸೊ ಹಾಗಾಗಿ ಮಾಡಿಫಿಕೇಶನ್ಗೆ ಸ್ವಲ್ಪ ಇಂಪಾರ್ಟೆನ್ಸ್ ಕೊಡಿ. ಓಕೆ, ಇಲ್ಲೂ ಕೂಡ ಹೋಮಿಯೋಥರ್ಮ್ಸ್ ಮತ್ತು ಪಾಯ್ಕಿಲೋಥರ್ಮ್ಸ್ ಕೊಟ್ಟಿದ್ದಾರೆ, ಸೊ ಅದನ್ನು ಕೂಡ ನೀವು ನೋಡ್ಕೊಂಡಿರಿ.
ನೆಕ್ಸ್ಟ್ ಕ್ಲಾಸ್ ಮಮೇಲಿಯಾದಲ್ಲಿ ಜನರಲ್ ಕ್ಯಾರೆಕ್ಟರಿಸ್ಟಿಕ್ ಫೀಚರ್ನ ನೋಡ್ಕೊಂಡಿದ್ರೆ ಸಾಕು, ಅದನ್ನೇ ಕೇಳ್ತಾರೆ. ಓವರ್ ಆಲ್ ಟೇಬಲ್ ನಾನು ಬೇರೆ ಥರ ಟೇಬಲ್ನ ನಿಮಗೆ ಅಲ್ಲಿ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಹೇಗೆ ಬರೀಬೇಕು ಜನರಲ್ ಕ್ಯಾರೆಕ್ಟರಿಸ್ಟಿಕ್ಸ್ನ ನೆನ್ಪಿಟ್ಕೊಳ್ಳೋಕೆ ಅಂತ. ಆ ಟೇಬಲ್ನ ನೀವು ರೆಫರ್ ಮಾಡಿ, ಇಲ್ಲಿರೋದು ಕೂಡ ಹೆಲ್ಪ್ ಆಗುತ್ತೆ. ಬಟ್ ನೀವು ಆ ವಿಡಿಯೋ ನೋಡಿಕೊಂಡು ನೀವು ಕಲ್ತ್ಕೊಂಡ್ರೆ ಈ ಚಾಪ್ಟರ್ ಕಂಪ್ಲೀಟ್ ಚಾಪ್ಟರ್ ಏನಿದೆ ಈಸಿಯಾಗಿ ನಿಮಗೆ ಅರ್ಥ ಆಗುತ್ತೆ. ಮೇನ್ ಆಗಿ ನಾನು ಅಲ್ಲಿ ಫೋಕಸ್ ಮಾಡಿರೋದು ಎಲ್ಲ ಫೈಲಮ್ಗಳದ್ದು ಕ್ಯಾರೆಕ್ಟರಿಸ್ಟಿಕ್ ಫೀಚರ್ಗಳನ್ನ ಟೆನ್ ಪಾಯಿಂಟ್ಸ್ ಹೇಗೆ ಬರಿಬೋದು ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಸೊ ಅದನ್ನು ಕಲ್ತ್ಕೊಳ್ಳಿ. ಮತ್ತು ಸ್ಟಾರ್ಟಿಂಗ್ ಪೋರ್ಷನ್ ಏನಿದೆಯಲ್ಲ, on which basis they have been classified ಅಂತ ಅದನ್ನೆಲ್ಲನೂ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಅದು ನಿಮಗೆ ಈಸಿಯಾಗಿ ಕಾನ್ಸೆಪ್ಟ್ ಅರ್ಥ ಆಗುತ್ತೆ. ಅದು ಬಿಟ್ಟು ಈಗ ನೀವು ಸ್ಪೆಷಲ್ ಫೀಚರ್ಸ್ ಏನೇನು ಫೋಕಸ್ ಮಾಡಬೇಕು ಹೇಳಿದ್ದೀನಿ. ಸೊ ಇಷ್ಟು ಫೋಕಸ್ ಮಾಡಿದ್ರೆ ನಿಮಗೆ ಈಸಿಯಾಗಿ ಯಾವುದೇ ಕ್ವಶನ್ ಬಂದರೂ ಆನ್ಸರ್ ಮಾಡ್ಬೋದು. ಸೊ ಇಷ್ಟೇ ಸಿಂಪಲ್ ಆಗಿ ನೀವು ಹೇಗೆ ಕಲಿಬೋದು ಅಂತ ನೀವು ತಿಳ್ಕೊಂಡಿದ್ರೆ ನಿಮಗೆ ಚಾಪ್ಟರ್ ಕಷ್ಟ ಆಗಲ್ಲ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಪ್ರತಿಯೊಂದು ಕುತ್ಕೊಂಡು ಕಲಿತೀನಿ ಅಂದಾಗ ನಿಮಗೆ ನೆನ್ಪಿಟ್ಕೊಳ್ಳೋಕ್ಕಾಗಲ್ಲ. ಯಾವ ರೀತಿ ಕಲಿಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೇಗೆ ಕಲಿಬೇಕು ಅಂತ ನೀವು ತಿಳ್ಕೊಂಡಿದ್ರೆ ಈಸಿಯಾಗಿ ಆನ್ಸರ್ನ ಬರಿಬೋದು. ಸೊ ಈ ವಿಡಿಯೋದಲ್ಲಿ ನಾನು ಇವತ್ತು ಏನೇನೆಲ್ಲ ಟಿಪ್ಸ್ ಕೊಟ್ಟೆ ನಿಮಗೆ, ಅದೆಲ್ಲ ನಿಮಗೆ ಈ ಲೆಸನ್ನ ಕಲಿಯೋದಕ್ಕೆ ಡೆಫಿನೆಟ್ಲಿ ಹೆಲ್ಪ್ ಆಗುತ್ತೆ. ಸೊ ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೇರೆ ಚಾಪ್ಟರ್ಗಳದ್ದು ಇಂಪಾರ್ಟೆಂಟ್ ಕ್ವಶನ್ಸ್ ಏನಿದೆ ಅದನ್ನು ಕೂಡ ನಾನು ಒಂದು ಪ್ಲೇಲಿಸ್ಟ್ ಕ್ರಿಯೇಟ್ ಮಾಡಿ ಎಲ್ಲ ಅದರಲ್ಲಿ ಹಾಕಿದ್ದೀನಿ. ನಿಮ್ಗೆ ಎಕ್ಸಾಮ್ಗೆ ಎಲ್ಲ ಹೆಲ್ಪ್ ಆಗುತ್ತೆ. ಆ ಪ್ಲೇಲಿಸ್ಟ್ನ ಓಪನ್ ಮಾಡಿಕೊಂಡು ನೀವು ಯಾವ್ಯಾವ್ದೆಲ್ಲ ಚಾಪ್ಟರ್ ನಿಮಗೆ ಬೇಕು ಅದ್ರದ್ದು ಇಂಪಾರ್ಟೆಂಟ್ ಕ್ವಶನ್ಸ್ನ ನೋಡಿಕೊಂಡ್ರೆ ಹೇಗೆ ಪ್ರಿಪೇರ್ ಆಗಬೇಕು ಅಂತ ಕೂಡ ಐಡಿಯಾ ಸಿಗುತ್ತೆ. ಸೊ ಅದನ್ನು ನೀವು ಕೂಡ ನೀವು ಯೂಸ್ ಮಾಡ್ಕೊಳ್ಬೋದು. ಹಾಗೆ ಇದರದ್ದು ಕ್ವಶನ್ಸ್ ವಿತ್ ಆನ್ಸರ್ಸ್ನ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಹಾಕಿರ್ತೀನಿ. ಸೊ ಅದು ಕೂಡ ನೀವು ಚೆಕ್ ಮಾಡಿಕೊಂಡ್ರೆ ವಿತ್ ಆನ್ಸರ್ ನಿಮಗೆ ಸಿಗುತ್ತೆ. ಅದನ್ನು ನೀವು ಕಲಿಯೋದಕ್ಕೆ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ. ಸೊ ಬೇರೆ ಯಾವುದೇ ಚಾಪ್ಟರ್ ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ ಬೇಕು ಅಂದ್ರೂ ಕೂಡ ನೀವು ಡೆಫಿನೆಟ್ಲಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ಆಲ್ಮೋಸ್ಟ್ ಎಲ್ಲ ಲೆಸನ್ಗಳನ್ನೂ ನಾನು ಕವರ್ ಮಾಡಿದ್ದೀನಿ, ಯಾವುದನ್ನು ಬಿಟ್ಟಿಲ್ಲ. ಅಕಸ್ಮಾತ್ ಯಾವುದಾದ್ರೂ ನಿಮಗೆ ಸಿಗ್ತಿಲ್ಲ ಅಂದರೆ ನೀವು ಅದನ್ನು ಕಮೆಂಟ್ ಮಾಡಿದ್ರೆ ನಾನು ಅದು ಲಿಂಕ್ನ ನಿಮಗೆ ಸೆಂಡ್ ಮಾಡ್ಕೊಡ್ತೀನಿ. So will meet in the next video with a new lesson. Until then, take care, bye.